ಏನು ಮಾಡ್ತಿದ್ಯವ? ಹಾಂ, ದೋಸೆ. ಎಂಥ ದೋಸೆ? ಹಾಂ, ಹ್ಞೂ ಮಾಡು.
ಇಲ್ಲಿ ನೀರ್ ಹಾಕಿ ದೊಡ್ಡ ದೊಡ್ಡ ಪೆಬಲ್ಸ್ ಇರುತ್ತೆ, ಇಲ್ಲಿ ಫಿಲ್ಟರ್ ಆಗಿ ಇಲ್ಲಿ ಚಿಕ್ಕದು ಇದು ಬಂದು ಮಣ್ಣಲ್ಲಿ ಎಲ್ಲ ಸಣ್ಣ ಸಣ್ಣ ಪಾರ್ಟಿಕಲ್ ಬಂದು ಇಲ್ಲಿಗೆ ಬಂದು ಪ್ಯೂರಿಫೈ ಆಗ್ಬಿಟ್ಟು ಇಲ್ಲಿ ನೀರು ಬರಬೇಕಾಗಿತ್ತು. ಇದೇ ಎಕ್ಸ್ಪೆರಿಮೆಂಟ್ ಅನ್ನು ನಾವು ವಿಂಟರ್ ಅಲ್ಲಿ ಮಾಡೋಣ.
ಏನು ಹಾಳಾಗುತ್ತೆ ಕಣ. ಏನು ತಿಕ್ಕು ಅಂದ್ರೆ? ಹಾಂ ಹಾಂ, ಸುಡಲ್ವೇನೋ? ಹಾಂ. ಇದೆಯಾ? ಉಪ್ಪೇನಕ್ಕೆ ಹಾಕ್ತಾರೆ? ಏನೇನು ಹಾಕ್ತಾರೆ ದೋಸೆಗೆ? ಹ್ಞೂ ಹಾಂ, ಬೇಡವಾ? ಅದೇನದು? ಹಾಂ, ಏನಾಗ್ತಿದೆಯೋ? ಹ್ಞೂ, ರೆಡಿನಾ? ಯಾರಿಗೆ ತಿನ್ನಿಸ್ತೀಯೋ ದೋಸೆಯ ಚಿನ್ನು? ಹಾಂ, ಮತ್ತೆ? ಹಾಂ, ನಮ್ಮವ್ವಗ? ನಮ್ಮವ್ವಗೆ ಯಾಕೆ ತಿನ್ನಿಸ್ತೀಯ? ನಿಮ್ಮವ್ವಗೆ ತಿನ್ನಿಸು. ಯಾರಿಗೆ? ನಿಮ್ಮವ್ವ ಯಾರು? ಹೊಟ್ಟೆ ಹಸಿತಿದೆ ಕಣೋ nachhu, ಬೇಗ ಹಾಕ್ಬೇಕಪ್ಪ ದೋಸೆ ನೀವು.
ದೋಸೆ ರೆಡಿ.
ಎಲ್ಲ ದೋಸೆ ತೋರ್ಸು. ತಗೋ, ಕರೆಕ್ಟಾಗಿ ಹಿಡ್ಕ. Wow, super. ಆಯ.
ನಾನು ತಿನ್ನಲ್ಲಪ್ಪ.
ಮತ್ತೆ ನಾನು ತಿನ್ನಲ್ಲ ಹಂಗಾದ್ರೆ?
ದೋಸೆ ತಿನ್ನು.
ಏನವ?
ಪ್ಲೀಸ್.
ನಾನು ತಿನ್ನಲ್ಲಪ್ಪ, ನಂಗೆ ಬೇಡ. ನೀವೇ ತಿನ್ನಿ, ನೀವೇ ತಿನ್ನಿ ನಿಮ್ಮ ದೋಸೆನ.